ಕಳೆದ 3 ತಿಂಗಳ ಹಿಂದೆ ಜ್ಞಾನಭಾರತಿ ಮೆಟ್ರೋ ಸ್ಟೇಷನ್ ಬಳಿ ಏನೊಂದು ಅಪಘಾತ ಆಗುತ್ತೆ. ಆದರೆ ಲಕ್ಷ್ಮೀ ಸಿದ್ದಯ್ಯವರು ಚಾಲನೆ ಮಾಡ್ತಾ ಇರ್ತಾರೆ. ಆದರೆ ಆ ಪ್ರಕರಣ ಈಗ ಬೆಳಕಿಗೆ ಬಂದಿರುವಂಥದ್ದು. ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಕಿರುತೆರೆ ನಟಿಯಾಗಿರುವಂತಹ lakshmi siddaiah ಅವರು ಇದ್ದಾರೆ. ಬನ್ನಿ ಕೇಳೋಣ. ಮೇಡಮ್, ಏನಾಯಿತು ಅವತ್ತು ಮೆಟ್ರೋ ಸ್ಟೇಷನ್ ಬಳಿ ಏನೋ ಅಪಘಾತ ಆಯಿತು ಅನ್ನುವಂಥದ್ದು? ಈಗ ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂಥದ್ದು. ಆದರೆ ಆ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಏನು ರೀಸನ್?
ಸರ್, ಇದು ಮೆಟ್ರೋ ಸ್ಟೇಷನ್ ಹತ್ರ ಆಗಿದ್ದಲ್ಲ, ಜ್ಞಾನಭಾರತಿ ಮತ್ತು ಗೋಪಾಲನ್ ಮಾಲ್ ರೋಡ್ ಮಧ್ಯದಲ್ಲಾಗಿದ್ದು. ಅವತ್ತು ನನಗೆ ನೈಟ್ ಶೂಟಿಂಗ್ ಇತ್ತು. ಸುಮಾರು 5:45ರಿಂದ 6 ಗಂಟೆ ಸಂಜೆ ನೈಟ್ ಶೂಟ್ ಇದ್ದಿದ್ದು. ನಾನು ಲೊಕೇಶನ್ಗೆ ಹೋಗ್ತಾ ಇದ್ದೆ. ಆ ಟೈಮಲ್ಲಿ ಮೈಸೂರು ರೋಡು ಹೇಗಿರುತ್ತೆ ಅನ್ನೋದು ನಿಮಗೆ ಗೊತ್ತು. ಬಂಪರ್ ಟು ಬಂಪರ್ ಮೂಮೆಂಟ್ ಇತ್ತು, ಸ್ಲೋ ಮೂಮೆಂಟೇ ಇತ್ತು. ಈ ಹುಡುಗಿರು ಎಲ್ಲಿದ್ರು ಅನ್ನೋದು ನನ್ನ ತಲೆಯಲ್ಲೂ ಇಲ್ಲ, ನಂಗೆ ಗೊತ್ತಿಲ್ಲ. ನನ್ನ ಪಾಡು ನಾನು ಡ್ರೈವ್ ಮಾಡ್ತಾಯಿದ್ದೀನಿ. Because ಎಲ್ಲನೂ ಪಕ್ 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 ಪಕ್ಕನೇ ವೆಹಿಕಲ್ಸ್ ಪಾಸ್ ಆಗ್ತಾಯಿತ್ತು. ಇವ್ರಿಗೆ ಏನಾಯಿತೋ ಏನೋ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಮಟ್ಟಿಗೆ ಇವಾಗ ಒಂಚೂರು ಗಾಡಿ ಟಚ್ ಆದರೂ ನಮ್ಗೆ ಗೊತ್ತಾಗುತ್ತೆ, ಏನೂ ಆಗಿಲ್ಲ. ಅವ್ರ ಪಕ್ಕದಲ್ಲಿ ನಾನು ಪಾಸ್ ಆಗಿರ್ಬೋದು ಅಷ್ಟೇ. ಅಷ್ಟಕ್ಕೆ ಬಂದು ಲೆಫ್ಟ್ ಸೈಡ್ ಗ್ಲಾಸ್ಗೆ ಡಬ್ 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 ಅಂತ ಹೊಡೆದು, ಕಾಮನ್ ಸೆನ್ಸ್ ಇಲ್ವಾ ನಿಮಗೆ, ಕಾಮನ್ ಸೆನ್ಸ್ ಇಲ್ವಾ ಅಂತ ಸ್ಟಾರ್ಟಿಂಗೇ ರೂಡಾಗಿ ಮಾತಾಡಿದ್ರು ಅವರು. ನನಗೂ ಕೋಪ ಬಂತು. ನೀನು ಯಾರು ಹೇಳೋದಕ್ಕೆ ಅದನ್ನು? ಕಾಮನ್ ಸೆನ್ಸ್ ಇಲ್ಲ ಅಂತ ನನಗೆ ಹೇಳೋಕ್ಕೆ ನೀನು ಯಾರು? ಫಸ್ಟ್ ಆಫ್ ಆಲ್ ನೀನು ಯಾರು ನನಗೆ ಹೇಳೋದಕ್ಕೆ? ಅದು ಏನು ಹಂಗೆ ಓಡಿಸ್ತೀರಾ ಕಾರು ಅಂತ ಜೋರು ಮಾಡಿ. ನಾನಂದೆ, ನಾನೇನು ಓಡಿಸ್ತಾ ಇದ್ದೀನಿ ಇವಾಗ? ನಾರ್ಮಲಾಗಿ ರೋಡ್ ಹೆಂಗಿದೆ ಹಾಗೆ ಓಡಿಸ್ತಾ ಇದ್ದೀನಿ, ಫಾಸ್ಟಾಗೂ ಹೋಗೋಕ್ಕಾಗಲ್ಲ. ಸಡನ್ ಅದೇನಾಯಿತು, ಎರಡು ಗಾಡಿನೂ ಮೂಮೆಂಟಲ್ಲಿತ್ತು. ಅವ್ರದ್ದು ಟೂ ವೀಲರು, ನನ್ನ ಕಾರು. ಅದು ಮೂಮೆಂಟಲ್ಲಿದ್ದಾಗ ಅವ್ರ ಬ್ಯಾಲೆನ್ಸ್ ತಪ್ತೋ ಏನೋ ನಂಗೆ ಗೊತ್ತಿಲ್ಲ, ಅವ್ರ ಮಿರರು ನನ್ನ ಗಾಡಿ ಮಿರರ್ ಎರಡೂ ಟಚ್ ಆಯಿತು. ಜಸ್ಟ್ ಟಚ್ ಆಗಿದ್ದು ಅಷ್ಟೆ. ಅಷ್ಟಕ್ಕೇ ನಾನು ಪಾಸ್ ಆಗ್ತಿದ್ದ ಕಾರ್ ಮುಂದೆ ಗಾಡಿ ತಂದು ನಿಲ್ಲಿಸಿದ್ರು, ಟಕ್ ಅಂತ ನಿಲ್ಲಿಸಿದ್ರು. ನನಗೆ ಎಷ್ಟು ಕಂಟ್ರೋಲ್ ಆಗುತ್ತೋ ಅಷ್ಟು ಕಂಟ್ರೋಲ್ ಮಾಡಿ ಬ್ರೇಕ್ ಹಾಕಿದೆ. ಬ್ರೇಕ್ ಹಾಕಿದ ತಕ್ಷಣ ಅವ್ರದ್ದು ಈ ಬ್ರೇಕ್ ಲೈಟ್ಗೆ ಒಂಚೂರು ಟಚ್ ಆಯಿತು, ಅಷ್ಟೇ ಟಚ್ ಆಗಿದ್ದು. ಅವರಿಬ್ಬರಿಗೆ ನಾನು ಹೋಗಿ ಗುದ್ದು ಇಲ್ಲ. ಅವ್ರು ಹೇಳಿದ್ರಲ್ಲ ಫಾಸ್ಟಾಗಿ ಬಂದು ಗುದ್ದಿದ್ರು ಅಂತ, ನಾನು ಫಾಸ್ಟಾಗೇ ಇರಲಿಲ್ಲ ನನ್ನ ಗಾಡಿ.
ಅಲ್ಲೇ ಮಾಡಿದ್ರು.
ಆದಷ್ಟು ಬ್ರೇಕ್ ಹಾಕಿದೆ. ಬ್ರೇಕ್ ಹಾಕಿದ ತಕ್ಷಣ ಆ ಟಚ್ ಆಯ್ತು ಅಷ್ಟೇ. ಆ ಟಚ್ ಆಗಿದ ತಕ್ಷಣ ಗಾಡಿ ನಿಲ್ಲಿಸಿದ್ರು. ಬಂದು ಇಳಿ ಕೆಳಗೆ, ಇಳಿ ಕೆಳಗೆ ಅಂತ ಏಕ್ದಮ್ ಮಾತಾಡೋದಕ್ಕೆ ಶುರು ಮಾಡಿದ್ರು. ನನಗೆ ಡಿವೈಡ್ರ್ ಇತ್ತು, ನನ್ನ ಕಾರ್ ಡೋರ್ ಓಪನ್ ಆಗಲಿಲ್ಲ. ಯಾಕೆಂದರೆ ಫುಲ್ ರೈಟಲ್ಲಿದ್ದೆ, ಅಷ್ಟು ಟ್ರಾಫಿಕ್ ಇತ್ತು, ಫುಲ್ ರೈಟಲ್ಲಿದ್ದೆ, ಕಾರ್ ಡೋರ್ ಓಪನ್ ಆಗಲಿಲ್ಲ. ನಾನು ಅಲ್ಲಿಂದನೇ ಕೂತ್ಕೊಂಡು ಮಾತಾಡ್ತಿದ್ದೆ. ಸೊ ಮಾತಿಗೆ ಮಾತು ಬೆಳೀತು, ಮಾತಾಡಿದ್ರು ಅವರೂ ಕೆಟ್ಟದಾಗಿ ಮಾತಾಡಿದ್ರು, ನಾನು ಮಾತಾಡಿದೆ, ನಾನು ಕೋಪದಲ್ಲೇ ಮಾತಾಡ್ತಾ ಇದ್ದೆ. ಅದಾದಮೇಲೆ ಹಾಫ್ ಆನ್ ಅವರ್ ನನ್ನನ್ನು ಅಲ್ಲೇ ಬ್ಲಾಕ್ ಮಾಡಿದ್ರು. ನಾನು ನಂಗೆ ಶೂಟಿಂಗ್ ಹೋಗಬೇಕಿತ್ತು, ನಂಗೆ ಶೂಟಿಂಗ್ ಹೋಗಬೇಕು, ಬಿಡಿ ಬಿಡಿ ಅಂತ ಹೇಳಿದ್ರು. ಹೆಂಗೆ ಬಿಟ್ಬಿಡೋದು, ಇಳಿ ಕೆಳಗೆ, ಇಳಿ ಕೆಳಗೆ, ಇಳಿಯೋಕ್ಕಾಗ್ತಿಲ್ಲ ಅಲ್ಲಿ, ಇಳಿಯೋಕ್ಕಾಗ್ತಿಲ್ಲ ಅಂದಮೇಲೆ ಆಮೇಲೆ ಅವರ ತಾಯಿ, ಅವರ ಅಣ್ಣ ಯಾರ್ಯಾರಿಗೂ ಕಾಲ್ ಮಾಡ್ತಾಯಿದ್ರು. ಆಮೇಲೆ ಅವ್ರ ಅಣ್ಣನ ಫ್ರೆಂಡ್ಸು ಒಂದಷ್ಟು ಜನ ಬಂದರು. ಅವ್ರ ಅಣ್ಣನೂ ತುಂಬ ಕುಡ್ದಿದ್ದ, ಕುಡಿದ್ಬಿಟ್ಟು ಅವ್ರ ಅಮ್ಮನೂ ಅಷ್ಟೇ ಒಂಥರ ತುಂಬ ಲೋಕಲಾಗಿ ಮಾತಾಡೋಕ್ಕೆ ಶುರು ಮಾಡಿದ್ರು.
ಓಕೆ ಮೇಡಮ್, ಈಗ ಅದು ಏನಂದ್ರೆ ಅವರು ಕಂಪ್ಲೇಂಟ್ ಕೊಟ್ಟಿರುವಂಥದ್ದು ನೀವೇ ಹಲ್ಲೆ ಮಾಡಿದ್ರಿ, ಮತ್ತು ಅವ್ರಿಗೆ ಗುದ್ದಿದ್ದಲ್ಲದೆ ನೀವೇ ಹಲ್ಲೆ ಮಾಡಿದ್ರಿ, ಮತ್ತು ನಿಮ್ಮ ಜೊತೆ ಇನ್ನೊಬ್ಬರು ಇದ್ದರು, ಇಬ್ಬರು ಸೇರ್ಕೊಂಡು ಹಲ್ಲೆ ಮಾಡಿದ್ರು ಅನ್ನುವಂಥ ಒಂದು ಕಂಪ್ಲೇಂಟನ್ನು ಕೊಟ್ಟಿರುವಂಥದ್ದು. ನಿಮ್ಮ ಜೊತೆ ನೀವು ಇನ್ನೊಬ್ರು ಇದ್ರಾ ಇಲ್ಲ ನೀವು ಒಬ್ಬರೇ ಇದ್ರಾ ಹೇಗೆ?
ಸರ್, ನಾನು ಒಬ್ಬಳೇ ಇದ್ದೆ.
ಓಕೆ
ಆಕೆ ಅಣ್ಣ, ತಾಯಿ, ಅವರ ಫ್ರೆಂಡ್ಸು ಅವರೆಲ್ಲ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡಿದಾಗ, ಅವರೆಲ್ಲ ಮಾತಾಡೋಕ್ಕೆ ಶುರು ಮಾಡಿದಾಗ ನಾನು ಏನು ಮಾಡಬಲ್ಲೆ?
ಓಕೆ
ನಾನು ನನ್ನ ಫ್ರೆಂಡ್ಗೆ ಫೋನ್ ಮಾಡಿದೆ, ನನಗೆ ಈ ಥರ ಆಗಿದೆ, ಈ ಥರ ಗಲಾಟೆ ಮಾಡ್ತಾಯಿದ್ದಾರೆ, ಹೋಗೋಕ್ಕೆ ಬಿಡ್ತಾಯಿಲ್ಲ, ಅಡ್ಡ ಹಾಕ್ಕೊಂಡಿದ್ದಾರೆ, ಎಲ್ಲಿದ್ದೀರಾ, ಬರೋಕ್ಕಾಗುತ್ತಾ ಅಂತ ನಾನು ಫೋನ್ ಮಾಡಿದೆ. ಸೊ ಆತ ಬಂದರು, ಬಂದು ಸಾಲ್ವ್ ಮಾಡಿದ್ರು ಅವರು. ಮಾಡಿ ಇಲ್ಲ ಆಯಿತು, ಅದೇನಿದೆ ಅದನ್ನು ಕ್ಲಿಯರ್ ಮಾಡೋಣ. ಆದರೂ ಅವ್ರು ಅಷ್ಟೂ ಜನ ಮಾತಾಡೋಕ್ಕೆ ಶುರು ಮಾಡಿದ್ರು. ಅವ್ರ ಫ್ರೆಂಡ್ ಆಫೀಸ್ ಅಂತೆ ಜ್ಞಾನ ಭಾರತದಲ್ಲಿದೆ ಅಂತ, ನಾವು ಯಾಕೆ ಹೋಗ್ಬೇಕು ಅಲ್ಲಿಗೆ, ನಮ್ಮನ್ನು ಬನ್ನಿ ಆಫೀಸ್ಗೆ ಕೂತ್ಕೊಂಡು ಮಾತಾಡೋಣ, ಕ್ಲಿಯರ್ ಏನಾಗಿದೆ ಅಂತ ನಾವು ಹೋಗಬೇಕು, ನಾನು ಯಾಕೆ ನಿಮ್ಮ ಆಫೀಸಿಗೆ ಬರಬೇಕು, ನಾನು ಬರೋಲ್ಲ ಆಫೀಸ್, ಯಾವ ಆಫೀಸ್ಗೂ ಬರೋಲ್ಲ. ಅದಾದಮೇಲೆ ಮಾತುಕತೆ ಹಾಗೆ ನಡೀತಿತ್ತು. ನಂಗೆ ಶೂಟಿಂಗಿಗೆ ಟೈಮ್ ಆಗ್ತಾಯಿತ್ತು. ಸರಿ, ಅವ್ರೇನು ಮಾಡಿದ್ರು, ನೀವು ಹೋಗಿ ಮೇಡಮ್, ನಾನು ಮಾತಾಡ್ತೀನಿ, ನಾನು ಮಾತಾಡಿ ಕ್ಲಿಯರ್ ಮಾಡ್ತೀನಿ, ನೀವು ಹೋಗಿ ಹೋಗಿ ಅಂತ ಹೇಳಿದ್ರು. ಸರಿ, ನಾನು ಅಲ್ಲಿಂದ ಹೋದೆ. ಅದಾದಮೇಲೆ ಮಾತುಕತೆ ಆಗಿದೆ. ಅದಾದಮೇಲೆ ಅವ್ರ ತಾಯಿ ಅವ್ರ ಹತ್ರ 1,000 ರೂಪಾಯಿ ದುಡ್ಡು ಇಸ್ಕೊಂಡಿದ್ದಾರೆ. 1,000 ರೂಪಾಯಿ ದುಡ್ಡು ಇಸ್ಕೊಂಡು ಆಮೇಲೆ ಏನು ಮಾಡಿದ್ದಾರೆ, ಇವ್ರು ಹೇಳಿದ್ದಾರೆ ಈಗ ಎಲ್ಲ ತೊಗೊಂಡ್ರಲ್ಲ, ಸುಮ್ಮನೆ ವೀಡಿಯೋ ಎಲ್ಲ ಮಾಡ್ಕೊಂಡು ಏನಕ್ಕೆ ಇದು ಮಾಡ್ಕೊಂಡು ವೀಡಿಯೋ ಡಿಲೀಟ್ ಮಾಡಿ ಅನ್ನೋದಕ್ಕೆ ಅದನ್ನೇ ದೊಡ್ಡ ಇಶ್ಯೂ ಮಾಡ್ಕೊಂಡವರು ಹೋಗಿದ್ದಾರೆ. ಅದು ಅಲ್ಲಿಗಲ್ಲಿಗೆ ಸಾಲ್ವ್ ಆಯಿತು, ಹೋದರು.
ಓಕೆ
ಹೋದ್ಮೇಲೆ ನಮಗೆ ಗೊತ್ತಿಲ್ಲ, ದುಡ್ಡು ಇಸ್ಕೊಂಡು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಲ್ಲಿ ನೋಡಿದ್ರೆ ನಾವು ಮೊಬೈಲ್ ತೊಗೊಂಡು ಹೋಗಿದ್ದೀವಿ ಅಂತ ಹೇಳ್ತಾರೆ. ನಾನು ಅವಳಿಗೆ ಕೈ ತಿರುಚಿ ಕಪಾಳಕ್ಕೆ ಹೊಡೆದಿದ್ದೀನಿ ಅಂತ ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಹೌದು.
ನಾನು ಕಾರಿಂದ ಕೆಳಗೆ ಇಳ್ದಿಲ್ಲ, ಅದು ಹೇಗೆ ಹೋಗಿ ನಾನು ಅವ್ರ ಮೊಬೈಲ್ ಕಿತ್ಕೊಳ್ಳೋಕ್ಕಾಗತ್ತೆ, ಕಾಲು ತಿರುಚಿ ಕೈ ತಿರುಚಿ ಅವಳಿಗೆ ಕಪಾಳಕ್ಕೆಲ್ಲ ಹೊಡೆಯೋಕ್ಕಾಗತ್ತೆ ಹೇಳಿ?
ಓಕೆ, ಈಗ ಅವರು ಹೇಳ್ತಾ ಇರುವಂಥದ್ದು ಅಂದರೆ ಈಗ ಮೊಬೈಲ್ ಕಿತ್ಕೊಂಡು ಹೋಗಿದ್ದಾರೆ, ಆಮೇಲೆ ಕಳೆದ 3 ತಿಂಗಳು ಆದಮೇಲೆ ಈಗ ಪ್ರಕರಣ ಬಯಲಿಗೆ ಬಂದಿರುವಂಥದ್ದು. ನೀವು ಆವಾಗಲೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಲಿಲ್ವಾ, ಅದು ಹೇಗೆ?
ಸರ್, ಇವಾಗ ಬೆಂಗಳೂರಲ್ಲಿ ಟ್ರಾಫಿಕ್ ಹೇಗಿದೆ ಅನ್ನೋದು ನಿಮಗೆ ಗೊತ್ತು. ಈ ಥರ ಸಣ್ಣ ಪುಟ್ಟದ್ದು ಆಗ್ತಾ ಇರುತ್ತೆ. ಆಮೇಲೆ ಇದೇನು ದೊಡ್ಡ ಮೇಜರು ಏನು ಆಕ್ಸಿಡೆಂಟು ಅಲ್ಲ, ಏನು ಒಬ್ರಿಗೆ ಏನೂ ಆಗಿಲ್ಲ. ಇದು ಅವರಾಗೇ ಬಂದು ಕಿರಿಕ್ ಮಾಡಿದ್ದು. ಸೊ ನಾನು ಅಲ್ಲಿಗೆ ಬಿಟ್ಟೆ. ಯಾಕೆಂದರೆ ಫಸ್ಟ್ ಆಫ್ ಆಲ್ ಅವರಿಬ್ಬರು ಹೆಣ್ಮಕ್ಳು, ಇದೆಲ್ಲ ಆಗತ್ತೆ ಓಕೆ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಟ್ಟೆ. ಆಮೇಲೆ ಗೊತ್ತಾಯಿತು ಅವ್ರು ಕಂಪ್ಲೇಂಟ್ ಮಾಡಿದ್ದಾರೆ ಅಂತ.
ಓಕೆ, ಈಗೇನು ಅವರೇನು ದುಡ್ಡಿಗೇನು ಡಿಮ್ಯಾಂಡ್ ಮಾಡ್ತಾ ಇದ್ದಾರಾ ಏನು?
ಅವರು ಮೊಬೈಲ್ ಕೊಡಿಸ್ಬೇಕಂತ ಅವ್ರಿಗೆ.
ಹ್ಞೂ ಹ್ಞೂ
ಮೊಬೈಲ್ ನಾವು ತೊಗೊಂಡೇ ಇಲ್ಲ ಅಂದಮೇಲೆ ಮೊಬೈಲ್ ನಾವು ಯಾಕೆ ಕೊಡಿಸ್ಬೇಕು?
ಓಕೆ
ಅವ್ರ ಡಿಮ್ಯಾಂಡ್ ಅದೇ, ಅವ್ರ ಇಂಟೆನ್ಷನ್ ಏನಿದೆ ಅಂತ ನಂಗೆ ಗೊತ್ತಿಲ್ಲ. ಇದೊಂದು ಸಣ್ಣ ವಿಷಯನ ಹೋಗಿ ನಾನೇನೋ ದೊಡ್ಡ ಅಪರಾಧ ಮಾಡಿದ್ದೀನಿ ಅನ್ನೋ ಥರ ತುಂಬ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ. ಚಾನಲ್ಗೆಲ್ಲ ಹೋಗಿದ್ದಾರೆ. ಓಕೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರು, FIR ಆಯಿತು, ಕೋರ್ಟಲ್ಲಿ ಹಾಕಿದ್ರು, ನಾನು ಹೋಗಿ ಬೇಲ್ ತೊಗೊಂಡೆ ಬಂದೆ. ಅದಾದಮೇಲೆ 3 ತಿಂಗಳಾದಮೇಲೆ ಈಗ ಮೀಡಿಯಾಗೆ ಬಂದಿದ್ದಾರೆ ಅಂದರೆ ನಂಗೆ ಅರ್ಥನೇ ಆಗ್ತಾಯಿಲ್ಲ, ಏನಕ್ಕೆ ಹಿಂಗೆಲ್ಲ ಮಾಡ್ತಿದ್ದಾರೆ ಅವರು ಅಂತ.
ಓಕೆ, ನೀವು ಸೆಲೆಬ್ರಿಟಿ ಅಂತಲೇ ಈ ಥರ ಮಾಡ್ತಾ ಇದ್ದಾರೆ ಹೇಗೆ?
ಇರ್ಬೋದು ಸರ್, ಸೆಲೆಬ್ರಿಟಿ ಅಂತಲೂ ಇರ್ಬೋದು, ಅಥವಾ ಅವ್ರ ಎಕ್ಸ್ಪೆಕ್ಟೇಷನ್ ಏನಿದೆಯೋ ನನಗೆ ಗೊತ್ತಿಲ್ಲ.
ಓಕೆ
ಕೆಲವು ನನ್ನ ಫ್ರೆಂಡ್ಸ್ ಹೇಳಿದ್ರು ಈ ಥರದ್ದೊಂದು ಟ್ರ್ಯಾಪ್ ನಡೀತಾ ಇದೆ ಇವಾಗ, ಸುಮ್ಮನೆ ಸುಮ್ಮನೆ ಹೋಗಿ ಕಿರಿಕ್ ಮಾಡಿ ದುಡ್ಡು ವಸೂಲು ಮಾಡೋದಕ್ಕೂ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಈಗ ಇತ್ತೀಚೆಗೆ ನಡೀತಾ ಇದೆ ಅಂತ. ಸೊ ಆ ಥರನೂ ಇರಬಹುದು ಅನ್ಸುತ್ತೆ.
ಓಕೆ, ನೀವು ಪೊಲೀಸ್ ಸ್ಟೇಷನ್ ಈಗ ಕೌಂಟರ್ ಕಂಪ್ಲೇಂಟ್ ಕೊಡುವಂಥದ್ದು ಏನಾದರೂ ಮಾಡಿದ್ರಾ ಹೇಗೆ?
ಇಲ್ಲ ಸರ್, ನಾನೇನು ತಪ್ಪು ಮಾಡಿಲ್ಲ. ನಾವು ಸ್ಟೇಷನಲ್ಲೂ ಅದೇ ಹೇಳಿದೆ ಸರ್, ನಾನೇನೂ ತಪ್ಪು ಮಾಡಿಲ್ಲ, ನನ್ಗೆ ಏನು ನಡೀತೋ ಅದನ್ನು ನಾನು ಡೀಟೇಲಾಗಿ ಅವ್ರಿಗೆ ಬರ್ಕೊಟ್ಬಿಟ್ಟೆ ಬಂದೆ.
ಓಕೆ
ಸರಿ, ಇನ್ನೇನು ಇದು ಕೋರ್ಟ್ಗೆ ಹೋದ್ಮೇಲೆ ಕೋರ್ಟಲ್ಲೇ ತಾನೇ ನಾವು ಆನ್ಸರ್ ಮಾಡಬೇಕು, ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ಟೆ. ಇವಾಗ ತಪ್ಪು ಮಾಡಿಲ್ಲ ಅಂದಮೇಲೆ ನಾನು ಯಾಕೆ ಕೆದ್ಕೊಂಡು ಕೆದ್ಕೊಂಡು ಹೋಗಬೇಕು ಸರ್, ಅಲ್ವಾ?
ಓಕೆ, ಈಗ ಮತ್ತೆ ಈಗ ಏನು ನೀವು ಕಂಪ್ಲೇಂಟ್ ಕೊಡ್ತೀರಾ ಏನೋ ಈಗ ಮತ್ತೆ?
ಇಲ್ಲ, ಇವಾಗ ಕೇಸ್ ಕೋರ್ಟಲ್ಲಿ ಇದೆ ಅಲ್ವಾ, ಅಲ್ಲೇ ಅಲ್ಲೇ ಇತ್ಯರ್ಥ ಆಗಲಿ, ಅದು ಕೋರ್ಟಲ್ಲಿ ಏನಾಗುತ್ತೋ ಆಗಲಿ, ನ್ಯಾಯ ಅಲ್ಲೇ ನಾವು ಕೇಳ್ತೀವಿ, ನ್ಯಾಯ ಎಲ್ರಿಗೂ ಇದೆ ಅಲ್ವಾ. ತಪ್ಪು ಮಾಡಿದೆ, ನಾನು ತಪ್ಪು ಮಾಡ್ದೇ ನಾನು ಯಾಕೆ ಹೆದರ್ಕೋಬೇಕು? ಅವರೇ ಇಷ್ಟು ಸುಳ್ಳು ಸುಳ್ಳು ಹೇಳ್ತಿದ್ದಾರೆ. ನಾನು ಕುಡ್ಕೊಂಡು ಯಾರು ಶೂಟಿಂಗ್ ಹೋಗ್ತಾರೆ, ಕುಡ್ಕೊಂಡು ಹೋಗಿ ತೂರಾಡ್ತಿದ್ರು ಅಂತ ಅವ್ರ ತಾಯಿ ಹೇಳ್ತಾರೆ. ಆಕೆನೂ ಒಬ್ಳು ಹೆಂಗ್ಸಲ್ವಾ.
ಓಕೆ, ಇದಿಷ್ಟು ಕಿರುತೆರೆ ನಟಿ lakshmi siddaiah ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರಸಾದ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, Bengaluru.
ಏನು ಗೊತ್ತಾ ಸರ್, ನಾನು ಒಂದು ಮಾನವೀಯತೆಗೆ ತಲೆಬಾಗ್ದೆ.
ಓಕೆ.
ಇವಾಗ ವರ್ಷದ ಹುಡುಗಿರು, ಈಗ ನಾವು ಅವ್ರನ್ನ ಹಂಗೆಲ್ಲ ಅಲ್ಸಿದ್ರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.